ಈ ಒಂದು ಸೈದ್ಧಾಂತಿಕ ಸಂಘರ್ಷ ನಡೆಯಬೇಕು. ಸೈದ್ಧಾಂತಿಕ ಸಂಘರ್ಷದಿಂದ ಮಾತ್ರನೇ ಒಂದು ಪರಿವರ್ತನೆ ಸಾಧ್ಯ, ವಸ್ತು ಹುಟ್ಟಲಿಕ್ಕೆ ಸಾಧ್ಯ ಇದೆ. ಆದ್ರೆ ನಮ್ಮಲ್ಲಿ ಸಂಘರ್ಷ ನಡೀತಾ ಇಲ್ಲ, ಇವತ್ತು ಜಗಳ ನಡೀತಾ ಇದೆ. ಜಗಳಗಳಿಂದ ಏನೂ ಆಗೋದಿಲ್ಲ. ಅದರಿಂದ ಇಂಥ ಒಂದು ಬಹಳ ಮಂದಿ ಪ್ರಶ್ನೆಗಳನ್ನು ಕೇಳಿದರೆ ನೋಡಿ, ನಾನು ಇಂಥ ಸೆಮಿನಾರ್ಗಳಲ್ಲಿ ಯಾವಾಗಲೂ ಭಾಗವಹಿಸಿದಾಗ ಮೀಸಲಾತಿಯ ಬಗ್ಗೆ ಒಂದು ಬಹಳ ಒಂದು ಪ್ರಶ್ನೆ ಇರುತ್ತೆ, ಬಹಳ ರೋಷದಿಂದ ಎಲ್ಲರೂ ಪ್ರಶ್ನೆಗಳು, ಮೀಸಲಾತಿ ಎಷ್ಟು ದಿನ ಅಂತ. ನ್ಯಾಯಾಧೀಶರು ಅವರು ಉತ್ತರ ಕೊಟ್ಟರು, ಎಲ್ಲಿಯವರೆಗೆ ಜಾತಿ ವ್ಯವಸ್ಥೆ ಇರುತ್ತೆ ಅಲ್ಲಿಯವರೆಗೆ ಮೀಸಲಾತಿ ಇರಬೇಕು. ನಾನು ಇನ್ನೂ ಮುಂದೆ ಹೇಳ್ತೇನೆ, ಎಲ್ಲಾದರೂ ಈ ಈ ಕುಮಾರ ಪಾರ್ಕ್ ಈ ರೋಡಲ್ಲಿ ಇದು ಹೊಲೆಯರ ಮಾಂಸಾಹಾರಿ ಹೋಟೆಲ್ ಅಂತ ಒಬ್ಬ ಹೊಲೆಯ ಸ್ಟಾರ್ಟ್ ಮಾಡಲಿಕ್ಕೆ ಸಾಧ್ಯ ಆಗಿ ಅಲ್ಲಿ ಕಿಕ್ಕಿರಿದ ಜನ ತುಂಬಿದ ದಿನ ಮೀಸಲಾತಿಯನ್ನು ತೆಗೆದುಬಿಡಿ. ಇವತ್ತು ಬ್ರಾಹ್ಮಣರ ತಟ್ಟೆ ಇಡ್ಲಿ ಹೋಟೆಲು, ಬ್ರಾಹ್ಮಣರ ಹೋಟೆಲ್ ಇದೆಲ್ಲ ಇರುತ್ತೆ, ಅವ್ರಿಗೆ ಒಳ್ಳೆ ಕಿಕ್ಕಿರಿದ ಜನ ಸೇರ್ತಾರೆ. ಆದರೆ ನಾಳೆ ಹೊಲೆಯರ ಹೋಟೆಲ್, ಮಾದಿಗರ ಹೋಟೆಲ್ ಈ ರೀತಿ ಬೋರ್ಡ್ ಹಾಕಿ ಅಲ್ಲಿ ಜನ ಕಿಕ್ಕಿರಿದು ನೆರೆದಿದ್ದಾಗ ಆ ದಿನ ದಯವಿಟ್ಟು ಮೀಸಲಾತಿಯನ್ನು ತೆಗೆದುಬಿಡಿರಬಾರ್ದು. ಯಾಕೆಂದ್ರೆ ಜಾತಿ, ನಾವು ಈ ಅಸ್ಪೃಶ್ಯತೆ ಎಲ್ಲ ಹೋಗ್ಬಿಟ್ಟಿಲ್ಲ. ನಮಗೆ ಕಣ್ಣಿಗೆ ಕಾಣುವ ಅಸ್ಪೃಶ್ಯತೆ ಇದೆಯಲ್ಲ, ವಿಸಿಬಲ್ ಆದ ಅನ್ಟಚಬಿಲಿಟಿ ಅದು ಹೋಗಿದೆ. ಅದು ಇನ್ವಿಸಿಬಲ್ ಆದ ಅನ್ಟಚಬಿಲಿಟಿ ನಮ್ಮ ಒಳಗಡೆ ಇದೆಯಲ್ಲ, ಅದು ಇನ್ನೂ ಇದೆ, ಒಳಗಡೆ ಜಾತಿ ಇದೆ, ಅದು ವಾಸ್ತವ. ನಾವು ಬಸವಣ್ಣನನ್ನು ಸಾಂಸ್ಕೃತಿಕ ನಾಯಕ ಅಂತ ಹೇಳಿಕೊಳ್ಳೋದು ಎಲ್ಲವೂ ಸರಿ, ಬಸವಣ್ಣನನ್ನು ನಮ್ಮೊಳಗಡೆ ಒಳಗೆ ಮಾಡಿಕೊಡೋದ ಮಾಡದೇ ಇದ್ರೆ ಇದೆಲ್ಲ ಬಳಿ ಘೋಷಣೆ ಆಗಿ ಸರ್ಕಾರ ಮಾಡುತ್ತೆ, ನಾವು ಅದನ್ನು ಒಪ್ಕೊಳ್ಬೇಕು. ಸರ್ಕಾರ ರಾಜಕೀಯ ಲಾಭದ ದೃಷ್ಟಿಯಿಂದಲೇ ಮಾಡಿರ್ಬೋದು, ಬಿಟ್ಬಿಡಿ ಅದನ್ನು, ನಾವು ಒಪ್ಕೊಳ್ಬೇಕಲ್ಲ. ಬಹಳ ಮಂದಿ ಕೇಳಿದ್ರೆ ಬಸವಣ್ಣನವ್ರನ್ನ ಯಾಕೆ ಮಾಡಬೇಕು, ಉಳಿದವರನ್ನ ಯಾಕೆ ಮಾಡಿಲ್ಲ ಎನ್ನುವುದೊಂದು ಪ್ರಶ್ನೆ ಇದೆ. ನನ್ನ ಪ್ರಕಾರ ಬಸವಣ್ಣನ ಒಳಗಡೆನೆ ಬುದ್ಧನೂ ಇದ್ದಾನೆ, ಅಂಬೇಡ್ಕರು ಇದ್ದಾರೆ, ಪೆರಿಯಾರು ಇದ್ದಾರೆ, ನಾರಾಯಣ ಗುರುಗಳು ಇದ್ದಾರೆ. ಅದರ ಅರ್ಥ ಬಸವಣ್ಣನನ್ನು ಯಾರು ಒಪ್ಕೊಳ್ತಾರೆ ಅವರು ಇವರೆಲ್ಲರನ್ನೂ ಒಪ್ಕೊಳ್ಬೇಕು. ಅದಕ್ಕೂ ಒಂದು ಚಪ್ಪಾಳೆ ತಟ್ಟಿ. ಬಸವಣ್ಣನ ಒಳಗಡೆ ಇದ್ದಾರೆ ಅವರು, ಅವರು ಇದ್ದಾರೆ, ನಾವು ಕೂಡ ಅದನ್ನು ಒಪ್ಕೊಳ್ಬೇಕು. ಬಸವಣ್ಣ ನಮ್ಮವನು, ಅಂಬೇಡ್ಕರು ನಮ್ಮವನು, ಬುದ್ಧನು ನಮ್ಮವನು, ಕನಕನು ನಮ್ಮವನು, ನಾರಾಯಣ ಗುರು ನಮ್ಮವನು, ಪೆರಿಯಾರು ನಮ್ಮವನು ಅಂತ ತಿಳ್ಕೊಂಡ ದಿನ ಬಸವಣ್ಣನ ಪೂರ್ತಿಯಾಗಿ ನಮ್ಮವನಾಗ್ತಾನೆ. ಅದನ್ನು ಅದನ್ನು ಮಾಡುವ ಪ್ರಯತ್ನ ನಡೆಯಲಿ ಅಂತ ಹೇಳಿ ನನ್ನ ಮಾತುಗಳು ಮುಗಿಸಿ. ನಮಸ್ಕಾರ.